ಹೊಸ ಸ್ಕೀಮಲ್ಲಿ 30 ಎರಡನೇ ಸೂಲು ಮೂರನೇ ಸೂಲು ಪ್ರೆಗ್ನೆಂಟ್ ಮೇಕೆ ತೊಗೊಂಡಲ್ಲಿ ತಮಗೆ 20 ನಾಟಿ ಕೋಳಿ ಮತ್ತು ಒಂದು 20 ಕಲರ್ಫುಲ್ ಫೈಬರ್ದು ಫೀಡಿಂಗ್ ಟ್ರೇಗಳು, ಫೀಡಿಂಗ್ ಟಬ್ಗಳು ಮತ್ತು ಅದರ ಜೊತೆಗೆ ಒಂದು ಗಂಡು ಮರಿ ಫ್ರೀ ಕೊಡ್ತಾ ಇದ್ದೀನಿ, ಒಂದು ಮೇಲ್ ಕಿಡ್. ಮತ್ತು ಅದ್ರ ಜೊತೆಗೆ ತೊಗರಿ ಹೊಟ್ಟು, ಕಾಳು ಮತ್ತು ಅದು ಆಲ್ಮೋಸ್ಟ್ ಕೊಡ್ತಾನೆ ಇದ್ದೀನಿ, ಅದು ಕಂಟಿನ್ಯೂ ಆಗಿರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ. ಒಂದು 24 ಗಂಟೆ ತನಕ ನಾನು ಅದರದ್ದು ಗ್ಯಾರಂಟಿ ತೊಗೊಳ್ತೀನಿ. ಮೇಕೆ ಏನಾದರೂ ಕಾಯಿಲೆ ಏನಾದರೂ ರೋಗ ಇದ್ದರೆ ಅದು ಇಮಿಡಿಯೇಟಾಗಿ ರೀಫಂಡ್ ಆಗುತ್ತೆ. ನಮಸ್ಕಾರ, ನಾನು ಗುರುರಾಜ್, ಕರ್ನಾಟಕ ಗೋಟ್ ಫಾರ್ಮಿಂದ. 2 ಲಕ್ಷ ಮೇಕೆಗಳನ್ನು ಸೇಲ್ ಮಾಡಿರೋ ಸೆಲೆಬ್ರೇಷನಲ್ಲಿ ತಮ್ಮೆಲ್ಲರ ಸಲುವಾಗಿ ನಾನು ಕೆಲವೊಂದು ಹೊಸ ಸ್ಕೀಮ್ಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಸ್ಕೀಮ್ಗಳಲ್ಲಿ ಇವಾಗ ತಾವು ಎಲ್ಲ ಎಲ್ಲೇ ಬೇರೆ ಕಡೆ ನನ್ನ ಹತ್ರನೇ ತೊಗೊಳ್ಳಿ, ಎಲ್ಲಿ ತೊಗೊಳ್ಳಿ, ಮೇಕೆ ತೊಗೊಂಡ್ಮೇಲೆ ಮೇಕೆ ಗೇಟ್ ಹೊರಗಡೆ ಹೋದ್ಮೇಲೆ ಗ್ಯಾರಂಟಿ ವಾರಂಟಿ ಏನು ಇರಲ್ಲ. ಯಾಕಂದರೆ ಜೀವಂತ ಪ್ರಾಣಿ, ಯಾವುದು ಟಿವಿನೋ ಎಲೆಕ್ಟ್ರಾನಿಕ್ಸು ಮತ್ತು ಮೊಬೈಲ್ ಏನಾದರೂ ಇದ್ದರೆ ವಾರಂಟಿ ಗ್ಯಾರಂಟಿ ಇರುತ್ತೆ ಆ ಥರ. ಸೊ ತಮಗೂ ಒಂದು ಇದು ಏನೋ ಒಂದು ಭರವಸೆ, ಒಂದು ಗ್ಯಾರಂಟಿ ಸಲುವಾಗಿ ಮೇಕೆ ನನ್ನ ಹತ್ರ ತೊಗೊಂಡು ಹೋದ್ಮೇಲೂ ಕೂಡ 24 ಗಂಟೆ ನಿಮ್ಮ ಹತ್ರ ಬಂದು 24 ಗಂಟೆ ತನಕ ನಾನು ಅದರದ್ದು ಗ್ಯಾರಂಟಿ ತೊಗೊಳ್ತೀನಿ. ಮೇಕೆ ಏನಾದರೂ ಕಾಯಿಲೆ ಏನಾದರೂ ರೋಗ ಇದ್ದರೆ ಅದು ಇಮಿಡಿಯೇಟಾಗಿ ರೀಫಂಡ್ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ರಿಸ್ಕ್ ಏನಿರುತ್ತೆ, ಟ್ರಾನ್ಸ್ಪೋರ್ಟೇಷನಲ್ಲಿ ಏನೇ ಆಗಲಿ ನಮ್ಮ ಮನೆ ತನಕ ಬಂದು ತಲುಪಿಸೋ ಜವಾಬ್ದಾರಿ ನಂದಿರುತ್ತೆ. ಮತ್ತು ಕಸ್ಟಮರ್ ನನ್ನ ಹತ್ರ ಬಂದಾಗ ಅದು ಆಲ್ರೆಡಿ ನಾವೆಲ್ಲ ಕಸ್ಟಮರಿಗೆ ನಾವು ಮಾಡ್ತಾಯಿದ್ದೀವಿ, ಫುಡ್ ಅಕೊಮಡೇಷನು ಅವ್ರದ್ದು ಎಲ್ಲ ಇರೋದು ಮತ್ತು ಅದೆಲ್ಲ ನಾವು ನೋಡ್ಕೊಳ್ತಾ ಇದ್ದೀವಿ. ಇವಾಗಲೂ ಅದೇ ಕಂಟಿನ್ಯೂ ಆಗಿ ಫಾಲೋ ಇರುತ್ತೆ. ಮತ್ತು ನೋಡಿ ಸರ್, ನಮ್ಮದು ಕೆಜಿ ಲೆಕ್ಕದ ಇದೆ ವ್ಯತ್ಯಾಸ ನಿಮಗೆ ಗೊತ್ತೇ ಇರುತ್ತೆ, ಆಲ್ರೆಡಿ ಆಲ್ಮೋಸ್ಟ್ ಮಾಡಿರೋರಿಗೆ ಗೊತ್ತಿರುತ್ತೆ, ಹೊಸಬರಿಗೆ ಗೊತ್ತಿರಲ್ಲ. ಅದರಲ್ಲಿ ಏನಾಗುತ್ತೆ, ಕೆಲವೊಂದು ಕಡೆ ನೀರದು ಕುಡಿಸ್ಬಿಟ್ಟು ಗಂಟಲಲ್ಲಿ ಪೈಪ್ ಹಾಕಿ ನೀರು ಕುಡಿಸಿ ತೂಕ ಮಾಡಿ ಕೊಡ್ತಾರೆ. ಬಟ್ ಅದು ನಮ್ಮ ಹತ್ರ ಆ ಸಿಸ್ಟಮ್ ಇಲ್ಲ. ಫ್ರಮ್ the beginning ಸ್ಟಾರ್ಟಿಂಗಿಂದ ನಾನು ಕೊಡ್ತಾ ಇರೋದು ಮೇಕೆ ಲೆಕ್ಕನೇ. ಹೊಸ ಸ್ಕೀಮಲ್ಲಿ 30 ಎರಡನೇ ಸೂಲು ಮೂರನೇ ಸೂಲು ಪ್ರೆಗ್ನೆಂಟ್ ಮೇಕೆ ತೊಗೊಂಡಲ್ಲಿ ತಮಗೆ 20 ನಾಟಿ ಕೋಳಿ ಮತ್ತು ಒಂದು 20 ಕಲರ್ಫುಲ್ ಫೈಬರ್ದು ಫೀಡಿಂಗ್ ಟ್ರೇಗಳು, ಫೀಡಿಂಗ್ ಟಬ್ಗಳು ಮತ್ತು ಅದರ ಜೊತೆಗೆ ಒಂದು ಗಂಡು ಮರಿ ಫ್ರೀ ಕೊಡ್ತಾ ಇದ್ದೀನಿ, ಒಂದು ಮೇಲ್ ಕಿಡ್. ಮತ್ತು ಅದ್ರ ಜೊತೆಗೆ ತೊಗರಿ ಹೊಟ್ಟು, ಕಾಳು ಮತ್ತು ಅದು ಆಲ್ಮೋಸ್ಟ್ ಕೊಡ್ತಾನೆ ಇದ್ದೀನಿ, ಅದು ಕಂಟಿನ್ಯೂ ಆಗಿರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ. ಮತ್ತು travel charges, police entry, driver ಭತ್ತ ಇದೆಲ್ಲ ಕೊಡ್ತಾ ಇದ್ದೀನಿ. ಅದು ಅಲ್ಲದೆ ಇವಾಗ ಇನ್ನೊಂದು ಏನಂದರೆ NLM scheme ಬರ್ತಾ ಇದೆ. ಆಲ್ಮೋಸ್ಟ್ ಜನರಿಗೆ ಗೊತ್ತಿದೆ, ವರ್ಷ 2 ವರ್ಷ ಮೇಲೆ ಆಯ್ತು ಇವಾಗ ಸ್ಕೀಮ್ ಬಂದು. ಈ ಸ್ಕೀಮಲ್ಲಿ ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ತಮಗೆ ಮತ್ತು ಏನೇನು ಇದು ಇರುತ್ತೆ ಅದರಲ್ಲೆಲ್ಲ ಮಾಹಿತಿನೂ ಕೂಡ ಕೊಡ್ತಾ ಇದ್ದೀನಿ. ಮತ್ತು ಅಲ್ಲಿ NLM scheme ಕಸ್ಟಮರ್ಸ್ಗೆ ಸ್ಪೆಷಲಾಗಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. ಇವಾಗ ಇನ್ನೊಂದೇನೆಂದರೆ, ಈಗ ತಾವು ಮೇಕೆ ತರಲಿಕ್ಕೆ ಬಂದಾಗ ಅಥವಾ ನನ್ನ ಹತ್ರನೇ ಎಲ್ಲೇ ಇರಲಿ, ಮೇಕೆ ನೋಡೋದಕ್ಕೆ ಫಸ್ಟಿಗೆ ತೊಗೊಳಿಕ್ಕೆ ಬಂದಾಗ ಮೇಕೆ ಆರೋಗ್ಯವಂತವಾಗಿ ಕಾಣಿಸುತ್ತೆ, ಶೈನಿಂಗ್ ಇರುತ್ತೆ, ಹೆಲ್ದಿ ಇರುತ್ತೆ, ಚೆನ್ನಾಗಿ ಓಡಾಡ್ತಾ ಇರುತ್ತೆ, ಮೇವು ತಿಂತಾ ಇರುತ್ತೆ. ಮನೆಗೆ ಹೋದ್ಮೇಲೆ ಏನಾಗುತ್ತೆ, ಇಮಿಡಿಯೇಟ್ ಒಂದು ದಿನ 2 ದಿನದಲ್ಲಿ ಮೇಕೆ ನಿಂತಲ್ಲೇ ನಿಲ್ಲೋದು, ಕೂತಲ್ಲೇ ಕೂಡೋದು, ಮೇವು ತಿನ್ನೋದಿಲ್ಲ, ಈ ಥರ ಸಮಸ್ಯೆಗಳು ಎದುರಿಸ್ಬೇಕಾಗತ್ತೆ. ಸೊ ಆ ಥರ ಇದ್ದಾಗ ನಮ್ಮ ಹತ್ರ ಇದು ಇದೆ, ಏನೋ ನಾವು ವಿ ಮೇಂಟೈನ್ ಥರ್ಮೋಮೀಟರ್. ಸೊ ಇಲ್ಲಿ ಬಂದಾಗ ನೀವು ದಯವಿಟ್ಟು ನೆನಪಿಂದ ಥರ್ಮೋಮೀಟರ್ ತೋರಿಸಿ ಸರ್, ಥರ್ಮೋಮೀಟರ್ ಚೆಕ್ ಮಾಡಿ ಅಂತ ನಂಗೆ ನೆನಪಿಂದ ಹೇಳಿ. ಸೊ ಥರ್ಮೋಮೀಟರ್ ಹಾಕಿದಾಗ ಏನಾಗುತ್ತೆ, ಅದ್ರ ಬಾಡಿ ಟೆಂಪ್ರೇಚರ್ ಗೊತ್ತಾಗುತ್ತೆ. ಯಾವುದೇ ರೋಗ ಜ್ವರ ಅದು ಏನಾದರೂ ಇದ್ದರೆ ಇಮಿಡಿಯೇಟಾಗಿ ಕಂಡುಬರುತ್ತೆ. ಸೊ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ because we are genuine, ನಾವು ಒರಿಜಿನಲಾಗಿ ಮಾಡ್ತಾ ಇದ್ದೀವಿ. ಸೊ ಎಲ್ಲ ನಾನು ಒರಿಜಿನಲಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಯಾರೂ ಹೇಳಲ್ಲ, ಇಮಿಡಿಯೇಟಾಗಿ ಆದಷ್ಟು ಜಲ್ದಿ ಕಸ್ಟಮರ್ಸ್ಗೆ ಮೇಕೆ ಕೊಟ್ಟು ಕಳಿಸ್ಬೇಕಂತ ಅಲ್ಲಿ ಪ್ಲ್ಯಾನ್ ಮಾಡ್ತಾರೆ. ಸೊ ಥರ್ಮೋಮೀಟರ್ ತೊಗೊಂಡು ಚೆಕ್ ಮಾಡಿ ಅದ್ರದ್ದು ರೋಗ ಪೀಗ ಏನಿದ್ರು ಗೊತ್ತಾಗುತ್ತೆ. ಇನ್ನೊಂದು ನೀವು ಕಂಡುಹಿಡಬೇಕಾದಾಗ ಏಜ್ ಆಗಿರೋ ಮೇಕೆ ಮತ್ತು ಯಂಗಾಗಿರೋ ಮೇಕೆ ನೋಡ್ಬೇಕಂದಾಗ ಅದ್ರ ಹಲ್ಲಲ್ಲಿ ನಾವು ಗೊತ್ತು ನಿಮಗೆಲ್ಲ ಹೇಳ್ತೀನಿ ಯಾವ ಥರ ಅಂತ. ವರ್ಷಕ್ಕಿಂತ ಕಡಿಮೆ ಇರೋದು ಹಲ್ಲೇ ಇರಲ್ಲ, ಕೆಳಗಡೆ ಚಿಕ್ಕದ ಹಲ್ಲಿರುತ್ತೆ. ವರ್ಷದ್ದು ಎರಡು ಹಲ್ಲಿರುತ್ತೆ, ಮತ್ತು ಆಮೇಲೆ ವರ್ಷಕ್ಕಿಂತ ಜಾಸ್ತಿ ಇರೋದು 4 ಹಲ್ಲು. ಈ ಥರ ಏಜ್ ಮೇಲೆ ಡಿಪೆಂಡ್ ಇದೆ ಹಲ್ಲುಗಳು ಹೆಂಗೆ ಹೆಂಗೆ ಜಾಸ್ತಿ ಆಗುತ್ತೆ. ಮೇಕೆಗೆ ಮೇಲ್ಗಡೆ ಹಲ್ಲಿರಲ್ಲ, ಕೆಳಗಡೆ ಹಲ್ಲೇ ತಾವು ಕೌಂಟ್ ಮಾಡಬೇಕು. ಸೊ ಈ ಥರ ಇರುತ್ತೆ. ಇನ್ನೊಂದೇನೆಂದರೆ ಆಗ ನಾವು ಹಳೆ ಫಾರ್ಮ್ ಇಲ್ಲ, ಅಲ್ಲಿ ಹಳೆ ಫಾರ್ಮ್ ತೆಗೆದಿದ್ದೀವಿ. ಯಾರು ಪ್ರೀವಿಯಸ್ ಆಗಿ ಬಂದಿರೋರಿಗೆ ಮೋಸ್ಟ್ಲಿ ಗೊತ್ತಿರಲ್ಲ, ಹೊಸಬ್ರಿಗೂ. ತಾವು ದಯವಿಟ್ಟು ಬರೋಕ್ಕಿಂತ ಮುಂಚೆ ನಾನು ಕಾಲ್ ಮಾಡಿ. ನಾನು ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ದಿನಕ್ಕೆ 200ರಿಂದ 300 ಫೋನ್ ಬರ್ತಾ ಇರುತ್ತೆ. ಕೆಲವೊಂದು ಸರ್ತಿ ಮಾತಾಡೋಕ್ಕಾಗಲ್ಲ, ಕೆಲವೊಂದು ಸರ್ತಿ ಔಟ್ ಆಫ್ ಸ್ಟೇಷನ್ ಇದ್ದಾಗ, ರಾಜಸ್ಥಾನ್ ಪಂಜಾಬದ್ದು ಹೋದಾಗ ಮೊಬೈಲ್ ಆಫ್ ಇರುತ್ತೆ. ಸೊ ತಾವು ಆ ಟೈಮಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನನಗೆ, ನಾನು ರಿಪ್ಲೈ ಮಾಡ್ತೀನಿ. ಹೊಸ ಫಾರ್ಮ್ ಬಂದುಬಿಟ್ಟು ಗುಲ್ಬರ್ಗ ಸಿಟಿನಲ್ಲಿ ಶೆಟ್ಟಿ ಇಂಜಿನಿಯರಿಂಗ್ ಕಾಲೇಜ್ ಹಿಂದ್ಗಡೆ ಡಾಮಿನೆಂಟ್ ಧಾಬಾ ಅಂತ ಇದೆ. ಶೆಟ್ಟಿ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ಗಿಂತ ಮುಂಚೆನೇ ಡಾಮಿನೆಂಟ್ ಧಾಬಾ ಅಂತ ಇದೆ. ಧಾಬಾ ಹಿಂದ್ಗಡೆನೇ ನನ್ನ ಫಾರ್ಮ್ ಇದೆ. ರೋಡಲ್ಲಿ ನಿಂತರೆ ಗೊತ್ತಾಗುತ್ತೆ. ಶಾಬಾದ್ ರೋಡ್, ನನ್ನ ಫಾರ್ಮ್ ಬರೋದು ಶಾಬಾದ್ ರೋಡಲ್ಲಿ. ಸೊ ಅಡ್ರೆಸ್ ನೋಟ್ ಮಾಡ್ಕೊಳ್ಳಿ. ನನ್ನ ಮೊಬೈಲ್ ನಂಬರ್ ಬಂದುಬಿಟ್ಟು ಅಬ್ದುಲ್ ಸರ್ ಅವ್ರು ಹಾಕ್ತಾರೆ ಕೆಳಗಡೆ. ಸೊ ಬರೋಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡಿ. ನನ್ನ ಹತ್ರ ಮಿನಿಮಮ್ ಒಂದು 7 ಡೇಸ್ ಬುಕ್ಕಿಂಗ್ ವೇಟಿಂಗ್ ಇರುತ್ತೆ. ತಾವು ಬುಕ್ಕಿಂಗ್ ಮಾಡಿದ್ಮೇಲೆ 7 ದಿನ ಆದರೂ ವೇಟ್ ಮಾಡಬೇಕಾಗುತ್ತೆ. ಸೊ ಇಮಿಡಿಯೇಟ್ ಬೇಕಾದರೆ ಸಿಗಲ್ಲ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಬುಕ್ಕಿಂಗ್ ಮಾಡಿ, ಸ್ವಲ್ಪ ತಾಳ್ಮೆ, ಸ್ವಲ್ಪ ತಾಳಿದ್ರೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಗಡಿಬಿಡಿ ಮಾಡಿದ್ರೆ ಅಂಥದ್ದಿಂಥದ್ದು ಹಾಕೊಂಡು ಬರಬೇಕಾಗುತ್ತೆ ನಾವು. ಸೊ ಎಲ್ಲ ಏನು ಆಲ್ಮೋಸ್ಟ್ ನಾನು ಏನು ಹೇಳಬೇಕಂತ ಮೆಸೇಜ್ ಮುಟ್ಟಿಸ್ಬೇಕಂತ ಇದ್ದೆ, ನಾನೆಲ್ಲ ಹೇಳಿದ್ದೀನಿ ನನ್ನ ಕಡೆಯಿಂದ. ನಮಸ್ಕಾರ.